ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ ನಾವು ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಎರಡು ಪಾಠಗಳ ಬಗ್ಗೆ ಸಂಪೂರ್ಣ ವಿಶ್ಲೇಷಣೆಯನ್ನು ಮಾಡ್ತಾ ಬಂದಿದ್ವಿ. ಅದರಲ್ಲಿ ಬರುವಂತಹ ಕ್ವಶನ್ಸ್ಗಳನ್ನ, it means question bank type ಅದನ್ನು ನೋಡ್ತಾ ಬಂದಿದ್ವಿ. ಈಗ ನಮ್ಮ 10ನೇ ತರಗತಿಯ ಮೂರನೇ ಪಾಠವಾದಂತಹ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಜೀವಕ್ರಿಯೆಗಳು ಪಾಠದ ಬಗ್ಗೆ ನಾವು ಈ ಕ್ಲಾಸಲ್ಲಿ ತಿಳಿತಾ ಹೋಗೋಣ. ಓಕೆ, ಈ ಕ್ವಶನ್ ಬ್ಯಾಂಕನ್ನು ನಾನು ನಿಮ್ಮ ಮುಂದೆ ಬಿಡಿಸ್ತಾ ಹೋಗ್ತೀನಿ. ಓಕೆ, ಹಾಗಾದರೆ ಫಸ್ಟ್ ಕ್ವಶನನ್ನು ನೋಡೋಣ. ಪರಿಸರದೊಂದಿಗೆ ವಸ್ತುಗಳ ವಿನಿಮಯಕ್ಕೆ ಸಂಬಂಧಿಸಿದಂತೆ ಏಕಕೋಶೀಯ ಮತ್ತು ಬಹುಕೋಶೀಯ ಜೀವಿಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸ್ರಿ ಅಂತ ಹೇಳಿದ್ದಾರೆ. ಅಥವಾ ಇದೇ ಕ್ವಶನನ್ನು ಹೆಂಗೆ ಕೇಳ್ಬೋದು ಅಂದ್ರೆ, ಮನುಷ್ಯರಂತಹ ಬಹುಕೋಶೀಯ ಜೀವಿಗಳ ಆಕ್ಸಿಜನ್ ಅವಶ್ಯಕತೆಯನ್ನು ಪೂರೈಸಲು ವಿಸರಣೆ ಸಾಕಾಗುವುದಿಲ್ಲ ಏಕೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಮುಖ್ಯವಾಗಿ ವಸ್ತು ವಿನಿಮಯವನ್ನು ಏಕಕೋಶೀಯ ಜೀವಿಗಳು ಯಾವ ರೀತಿ ಮಾಡ್ತಾವ ಹಾಗೂ ಬಹುಕೋಶೀಯ ಜೀವಿಗಳು ಯಾವ ರೀತಿ ಮಾಡ್ತಾವ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಏಕಕೋಶೀಯ ಜೀವಿಗಳಲ್ಲಿ ಜೀವಿಯ ಸಂಪೂರ್ಣ ಹೊರ ಮೇಲ್ಮೈ ಪರಿಸರದ ಸಂಪರ್ಕದಲ್ಲಿಯೇ ಇರುವುದರಿಂದ ಕಡಿಮೆ ಶಕ್ತಿಯ ಅವಶ್ಯಕತೆ ಅವುಗಳಿಗೆ ಇರ್ತದೆ. ಆಹಾರ ಸೇವನೆ ಆಗಿರ್ಬೋದು, ಅನಿಲಗಳ ವಿನಿಮಯಗಳಾಗಿರ್ಬೋದು, ವಿಸರ್ಜನೆ ಆಗಿರ್ಬೋದು, ಎಲ್ಲವೂ ಕೂಡ ವಿಸರಣೆಯ ಮೂಲಕ ನಡೀತದೆ. ಮುಖ್ಯವಾಗಿ ಇಲ್ಲಿ ಯಾವುದೇ ಏಕಕೋಶೀಯ ಜೀವಿಗಳಿಗೆ ವಿಶಿಷ್ಟವಾದಂತಹ ಅಂಗರಚನೆ ಕೂಡ ಇರುವುದಿಲ್ಲ. ಬಟ್ ಮಾನವನಲ್ಲಿ ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಇರುವುದರಿಂದ, ಸಂಕೀರ್ಣ ಚಟುವಟಿಕೆಗಳನ್ನ ನಿರ್ವಹಿಸಬೇಕಾಗಿರುವುದರಿಂದ ಕೇವಲ ವಿಸರಣೆ ಮಾತ್ರ ಸಾಕಾಗುವುದಿಲ್ಲ. ಅದರ ಜೊತೆ ಚಯಾಪಚಯ ಕ್ರಿಯೆಗಳನ್ನ ನಡೆಸಲು ಅನೇಕ ವಿಶಿಷ್ಟ ಅಂಗ ಮತ್ತು ಅಂಗವ್ಯೂಹಗಳ ರಚನೆ ಕೂಡ ನಮ್ಮ ಮಾನವನಲ್ಲಿ ಇರ್ತದೆ. ಅಂದರೆ ಏಕಕೋಶೀಯ ಜೀವಿಗಳು ಬಹುಕೋಶೀಯ ಜೀವಿಗಳ ನಡುವಿನ ಈ ರೀತಿಯಾದಂತಹ ವಸ್ತುಗಳ ವಿನಿಮಯಕ್ಕೆ ಸಂಬಂಧಿಸಿದಂತಹ ಹೇಳಿಕೆಯನ್ನು ನೀವು ಹೆಂಗೆ ಸಮರ್ಥಿಸಬಹುದು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ವಿಶಿಷ್ಟವಾದ ಅಂಗರಚನೆಗಳು ವೆರಿ ಇಂಪಾರ್ಟೆಂಟಾಗಿ ಪಾತ್ರವನ್ನು ನಿರ್ವಹಿಸ್ತಾ ಇರ್ತವೆ. ಓಕೆ, ಇನ್ನು ಎರಡನೇ ಕ್ವಶನನ್ನು ನೋಡೋಣ. ಸ್ವಪೋಷಕಗಳು ಮತ್ತು ಪರಪೋಷಕಗಳ ನಡುವಿನ ಪೋಷಣಾ ವಿಧಾನದಲ್ಲಿನ ವ್ಯತ್ಯಾಸವನ್ನು ತಿಳಿಸ್ತೀರ ಅಂದರು. ಇಲ್ಲೇನಿಲ್ಲ, ಸ್ವಪೋಷಕಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಿನ ರೂಪದಲ್ಲಿ ನೀರನ್ನು ಬಳಸ್ಕೊಂಡು ಆಹಾರವನ್ನು ತಯಾರಿಸ್ತವೆ. ಇಲ್ಲಿ ಪರಪೋಷಕಗಳು ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ ಸ್ವಪೋಷಕಗಳನ್ನು ಅವಲಂಬಿಸಿರ್ತವೆ. Okay, this is the concept. In next question, ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಬೆಳಕು ಅತ್ಯಗತ್ಯ ಎಂದು ಹೇಗೆ ಹೇಳುವಿರಿ? ಅಥವಾ ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ನಡೆಯುವ ಘಟನೆಗಳೇನು, ಜರುಗುವ ಘಟನೆ ಏನು, ದ್ವಿತೀಯ ಸಂಶ್ಲೇಷಣೆಯಲ್ಲಿ ಕ್ಲೋರೋಫಿಲ್ನ ಪಾತ್ರ ಏನು ಅನ್ನುವಂಥ ಇಂತಹ ಹಲವಾರು ಕ್ವಶನ್ ಇನ್ನೂ ಕೇಳ್ಬೋದು. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ನಿಜವಾಗಿಯೂ ನಡೆದದ್ದೇನು, ಅಲ್ಲಿ ಜರುಗಿದಂತಹ ಹಂತಗಳು ಯಾವ್ಯಾವು, ಇಂಥವೇನಾದರೂ ಕೇಳಿದ್ರಂದ್ರೆ ಫಸ್ಟ್ ಎಲೆಯಲ್ಲಿರುವಂತಹ ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರುವಿಕೆ ಆಗ್ತದೆ. ಈ ಬೆಳಕಿನ ಶಕ್ತಿ ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆಗೊಳ್ತದೆ. ನಂತರ ಇದ್ರೊಳಗೆ ಸಸ್ಯದಲ್ಲಿರುವಂಥ ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜನೆ ಹೊಂದ್ತವ ಹಾಗೂ ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತನೆ ಹೊಂದ್ತದ. ಈ ಮೂರು ಪಾಯಿಂಟ್ ವೆರಿ ಇಂಪಾರ್ಟೆಂಟ. ಕ್ಲೋರೋಫಿಲ್ ಇದ್ದಿದ್ದು ಬೆಳಕನ್ನು ಹೀರ್ಕೋತದ, ಒಂದನೇ ಪಾಯಿಂಟ್. ಬೆಳಕಿದ್ದಿದ್ದು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಹೊಂದ್ತದ, ಎರಡನೇ ಪಾಯಿಂಟ್. ಸಸ್ಯದಲ್ಲಿರುವಂಥ ನೀರು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜನೆ ಹೊಂದ್ತದ, ಮೂರನೇ ಪಾಯಿಂಟ್. ಇನ್ನೊಂದು ಪಾಯಿಂಟ್ ಏನಂದ್ರೆ ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತಿಸಲ್ಪಡ್ತದೆ. ಓಕೆ, ಇದು ಆ್ಯಕ್ಚುಯಲ್ ಆಗಿ ನಡೆಯುವಂತಹ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಆಗುವಂತಹ ಪ್ರಕ್ರಿಯೆ. ಇಲ್ಲಿ ಮುಖ್ಯವಾಗಿ ಕ್ಲೋರೋಫಿಲ್ಲು ಇರಬೇಕು, ಬೆಳಕು ಇರಬೇಕು, ಕಾರ್ಬನ್ ಡೈಆಕ್ಸೈಡು ಇರಬೇಕು, ನೀರು ಇರಬೇಕು. ಯಾವುದೇ ಒಂದು ಇರಲಿಲ್ಲ ಅಂದ್ರೂ ಇಲ್ಲಿ ಸಮಸ್ಯೆ ಆಗ್ತದೆ. ಇನ್ನು ಮುಂದೆ ನೋಡೋಣ, ಸಸ್ಯಗಳಲ್ಲಿ ಪತ್ರರಂಧ್ರದ ಕಾರ್ಯವೇನು? Okay, most repeated question. ಸಸ್ಯಗಳ ಬೆಳವಣಿಗೆಯಲ್ಲಿ ಪತ್ರರಂಧ್ರಗಳ ಪ್ರಮುಖ ಪಾತ್ರವೇನು? ಅಥವಾ ಓಕೆ, ಈ ರೀತಿಯಾದಂಥ ಪ್ರಶ್ನೆಗಳು ಬಂದರೆ ಇದು ವೆರಿ ಈಸಿ. ಅನಿಲಗಳ ವಿನಿಮಯವನ್ನು ಪತ್ರರಂಧ್ರಗಳು ಮಾಡ್ತವೆ, ಇದರ ಜೊತೆ ಬಾಷ್ಪ ವಿಸರ್ಜನೆ ಕ್ರಿಯೆಯಲ್ಲಿ ಕೂಡ ಪಾಲ್ಗೊಳ್ತಾವೆ. ಓಕೆ, ಇವೆರಡ ಬರೆದ್ರೆ ಸಾಕು. ಅನಿಲಗಳ ವಿನಿಮಯ ಮತ್ತು ಬಾಷ್ಪ ವಿಸರ್ಜನೆಗೆ ಸಹಕಾರಿ ಇಷ್ಟು ಬರೆದ್ರೂ ಸಾಕು, ನಿಮಗೆ 2 ಮಾರ್ಕ್ಸ್ ಕೊಡ್ತಾರೆ. ಓಕೆ, ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಸಸ್ಯಗಳು ತಮ್ಮ ದೇಹದ ನಿರ್ಮಾಣಕ್ಕಾಗಿ ಅಗತ್ಯವಾದ ಕಚ್ಚಾ ವಸ್ತುಗಳನ್ನ ಹೇಗೆ ಪಡೆದುಕೊಳ್ತಾವು ಅನ್ನುವಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸಸ್ಯಗಳು ಯಾವ ರೀತಿ ತಮ್ಮ ದೇಹ ನಿರ್ಮಾಣವನ್ನು ಮಾಡ್ಕೋತಾವ ಮತ್ತು ಅಗತ್ಯವಾದಂಥ ವಸ್ತುಗಳನ್ನ ಯಾವ ರೀತಿ ಪಡ್ಕೋತಾವ? ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಬೇಕಾದಂತಹ ನೀರನ್ನು ಬೇರುಗಳ ಮೂಲಕ ಪಡ್ಕೋತಾವ. ಇನ್ನು ಕಾರ್ಬನ್ ಡೈಆಕ್ಸೈಡನ್ನು ವಾತಾವರಣದಿಂದ ಪತ್ರರಂಧ್ರಗಳ ಮೂಲಕ ಪಡ್ಕೋತಾವ. ಸೌರಶಕ್ತಿಯನ್ನು ಕ್ಲೋರೋಫಿಲ್ಗಳು ಹೀರ್ಕೋತಾವ. ನೈಟ್ರೋಜನ್ನ, ಫಾಸ್ಫರಸ, ಕಬ್ಬಿಣ ಇಂತಹ ಇತರ ವಸ್ತುಗಳನ್ನ ಇವು ಮಣ್ಣಿನಿಂದ, ಅಂದರೆ ಇತರ ಪೋಷಕಾಂಶಗಳನ್ನು ಮಣ್ಣಿನಿಂದನ ಪಡ್ಕೋತಾವ. ಓಕೆ, ಇದು ಕೂಡ ಕ್ವಶನ್ ಬರಬಹುದು. ಇನ್ನು ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆಯ ಪ್ರಮುಖತೆ ಏನು ಅಥವಾ ಪ್ರಾಮುಖ್ಯ ಪಾತ್ರವೇನು? ಸಸ್ಯಗಳ ಆರೋಗ್ಯಕರ ಬೆಳವಣಿಗೆಗೆ ಬಾಷ್ಪ ವಿಸರ್ಜನೆ ಏನಾದರೂ ಪಾತ್ರವನ್ನು ನಿರ್ವಹಿಸ್ತೈತನ ಅಂತ ಕೇಳಿದ್ದಾರೆ. 200% ಕರೆಕ್ಟ್ ಅದ. ಯಾಕಂದರೆ ಹೆಚ್ಚುವರಿ ನೀರನ್ನು ಹೊರಗೆ ಹಾಕುವಂಥ ಪ್ರೊಸೆಸನ್ನು ನಾವು ಬಾಷ್ಪ ವಿಸರ್ಜನೆ ಅಂಥೇಳಿ ಕರಿತೀವಿ. ಈ ಪ್ರಕ್ರಿಯೆಯಲ್ಲಿ ಶೋಷಣ ಉಂಟಾಗಿ ಬೇರುಗಳು ಕ್ಸೈಲಮ್ ಅಂಗಾಂಶದ ಮೂಲಕ ನೀರು ಮತ್ತು ಲವಣಗಳನ್ನು ಹೀರಲು ಎಲೆಗಳಲ್ಲಿ ಸಾಗಿಸಲು ನೆರವಾಗ್ತದೆ. ಬಾಷ್ಪ ವಿಸರ್ಜನೆ ಕ್ರಿಯೆ ಸಸ್ಯದ ದೇಹದ ತಾಪ ನಿಯಂತ್ರಣದಲ್ಲೂ ಕೂಡ ನೆರವಾಗುವಂತಹ ಒಂದು ಪ್ರಕ್ರಿಯೆ. ಬಾಷ್ಪ ವಿಸರ್ಜನೆ ಪ್ರಮುಖ ಪಾತ್ರವನ್ನು ವಹಿಸೇ ವಹಿಸ್ತದೆ, ಸಸ್ಯಗಳ ಬೆಳವಣಿಗೆಯಲ್ಲಾಗಿರ್ಬೋದು, ಸಸ್ಯಗಳ ಆರೋಗ್ಯದಲ್ಲೇ ಆಗಿರ್ಬೋದು. ಓಕೆ, ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಸಸ್ಯಾಹಾರಿಗಳ ಸಣ್ಣ ಕರಳು ಮಾಂಸಾಹಾರಿಗಳ ಸಣ್ಣ ಕರಳಿಗಿಂತ ಉದ್ದವಾಗಿರಲು ಕಾರಣ? One of the famous applied question ಅಂತ ಕರಿಬೋದು ಇದನ್ನು. ಓಕೆ, 2 ಅಂಕ ಕೇಳುವಂಥ ಪ್ರಶ್ನೆ. ಹುಲ್ಲನ್ನು ತಿನ್ನುವ ಸಸ್ಯಾಹಾರಿಗಳಿಗೆ ಸೆಲ್ಯುಲೋಸನ್ನು ಜೀರ್ಣಿಸುವ ಸಲುವಾಗಿ ಉದ್ದನೆಯ ಸಣ್ಣ ಕರಳಿನ ಅಗತ್ಯವಿದೆ. ಓಕೆ, ಮಾಂಸವನ್ನು ಜೀರ್ಣಿಸಲು ಸುಲಭವಾಗಿರುವುದರಿಂದ ಮಾಂಸಾಹಾರಿಗಳ ಸಣ್ಣ ಕರಳು ಸಣ್ಣದಾಗಿರ್ತದೆ. ಸಸ್ಯಾಹಾರಿಗಳಲ್ಲಿ ಯಾಕೆ ಸಣ್ಣ ಕರಳು ದೊಡ್ಡದಾಗಿರ್ತದೆ ಅಥವಾ ಉದ್ದವಾಗಿರ್ತದೆ ಅಂದ್ರೆ ಅವು ಸಸ್ಯಗಳನ್ನು ತಿಂತಿರ್ತಾವೆ. ಸಸ್ಯಗಳ ಕೋಶಗಳಲ್ಲಿ ಅಥವಾ ಜೀವಕೋಶಗಳ ಹೊರಪದರನ್ನು ನಾವು ಕೋಶಭಿತ್ತಿಯಿಂದ ಅಂತ ಕರಿತೀವಿ. ಆ ಕೋಶಭಿತ್ತಿಯಲ್ಲಿ ಏನಿರ್ತದೆ? ಸೆಲ್ಯುಲೋಸ್ ಇರ್ತದೆ. ಇದನ್ನು ಜೀರ್ಣಿಸಾಕ ಉದ್ದನೆಯ ಸಣ್ಣ ಕರಳಿನ ಅವಶ್ಯಕತೆ ಇದೆ. ಓಕೆ, ಈ ಕ್ವಶನನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಎಕ್ಸಾಮಿನೇಷನಲ್ಲಿ.
ಇನ್ನು ಅಮೀಬಾದ ಪೋಷಣಾ ವಿಧಾನವನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಇದು ಕೂಡ ವೆರಿ ಇಂಪಾರ್ಟೆಂಟ್ ಕ್ವಶನ್ ಅಂತ ಕರಿಬೋದು. ಅಮೀಬಾವು ತಾತ್ಕಾಲಿಕ ಬೆರಳಿನಂತಹ ಅಥವಾ ನಾವೇನು ಮಿಥ್ಯಪಾದ ಅಂತ ಕರಿತಾವಲ್ಲ, ಅದರ ಮೂಲಕ ಮೇಲ್ಮೈಯನ್ನು ಹೊರಚಾಚುವುದರ ಮೂಲಕ ಆಹಾರವನ್ನು ಒಳ ತೆಗೆದುಕೊಳ್ತದೆ. ನಂತರ ಅಲ್ಲಿ ಆಹಾರದ ರಸದಾನಿಯನ್ನು ಉಂಟು ಮಾಡ್ತದೆ. ರಸದಾನಿಯೊಳಗೆ ಸಂಕೀರ್ಣ ಆಹಾರ ಪದಾರ್ಥಗಳು ವಿಭಜನೆಗೊಂಡು ಸರಳ ಆಹಾರ ಪದಾರ್ಥಗಳಾಗ್ತದೆ. ನಂತರ ಅವು ಕೋಶದ್ರವಕ್ಕೆ ವಿಸರಣೆಗೊಳ್ತವೆ. ಜೀರ್ಣವಾಗದೆ ಉಳಿದ ಆಹಾರ ಪದಾರ್ಥಗಳು ಜೀವಕೋಶದ ಮೇಲ್ಮೈಗೆ ಚಲಿಸಿ ಹೊರಹಾಕಲ್ಪಡ್ತದೆ. It means ವಿಸರ್ಜನೆ ಆಗಲ್ಪಡ್ತದೆ. ಓಕೆ, ಇದು ಅಮೀಬಾದಲ್ಲಿ ನಡೆಯುವಂತಹ ಪೋಷಣೆ, ಅಮೀಬಾದಲ್ಲಾಗುವಂತಹ ಒಂದು ಪ್ರಕ್ರಿಯೆ. ಇನ್ನು ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಬಾಯಿ ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತದೆ, ಹೇಗೆ ಅಂತ ಕೇಳಿದ್ದಾರೆ. ಬಾಯಿಯಲ್ಲಿ ನಡೆಯುವ ಪ್ರಕ್ರಿಯೆ ಏನು ವಿವರಿಸ್ರಿ ಅಂತ ಕೇಳಿದ್ದಾರೆ. Very easy. ಬಾಯಿಯಲ್ಲಿರುವಂಥ ಹಲ್ಲುಗಳು ಏನು ಮಾಡ್ತಾವೆ? ಜೀರ್ಣಕ್ರಿಯೆಯನ್ನು, ಸಂಕೀರ್ಣ ಆಹಾರವನ್ನು ಫಸ್ಟ್ ಅಗಿತಾವ ಅಥವಾ ಅದನ್ನು ವಿಭಜನೆಗೊಳಿಸ್ತಾವೆ. ನಾಲಿಗೆಯು ರುಚಿ ಗ್ರಹಿಸುತ್ತದೆ ಹಾಗೂ ಹಲ್ಲುಗಳಿಗೆ ಸಹಾಯವನ್ನು ಕೂಡ ಒದಗಿಸ್ತದೆ ಅಗ್ಯಾಕ. ಇನ್ನು ವೆರಿ ಇಂಪಾರ್ಟೆಂಟ್, ನಮ್ಮ ಲಾಲಾಗ್ರಂಥಿಗಳು ಬಿಡುಗಡೆಗೊಳಿಸುವಂತಹ ಲಾಲಾರಸದಲ್ಲಿರುವಂಥ ಅಮೈಲೇಸ್ ಎಂಬ ಕಿಣ್ವವು ಪಿಷ್ಟರೂಪದ ಆಹಾರವನ್ನು ಸಕ್ಕರೆಯಾಗಿ ಪರಿವರ್ತನೆಗೊಳಿಸ್ತದೆ ಅಥವಾ ಪಿಷ್ಟವನ್ನು ಮಾಲ್ಟೋಸ್ ಆಗಿ ಪರಿವರ್ತನೆಗೊಳಿಸ್ತದೆ. ಈ ಮೂರು ಪ್ರಕ್ರಿಯೆ ಅಂತೂ ವೆರಿ ಇಂಪಾರ್ಟೆಂಟ್ಲಿ ಬಾಯಿ ಒಳಗೆ ನಡೀತಾವ. ಫಸ್ಟು ಹಲ್ಲುಗಳು ಆಹಾರವನ್ನು ಅಗಿತಾವ, ನಾಲಿಗೆ ಅದನ್ನು ಅಗ್ಯಾಕ ಸಹಾಯ ಕೂಡ ಮಾಡ್ತದೆ. ಇನ್ನು ವೆರಿ ಇಂಪಾರ್ಟೆಂಟ್, ಜೊಲ್ಲು ರಸ ಅಥವಾ ಲಾಲಾರಸ ಏನು ಮಾಡ್ತದೆ ಅಂದ್ರೆ ಆಹಾರವನ್ನು ಮೆದುಗೊಳಿಸ್ತದೆ. ಮುಖ್ಯವಾಗಿ ಲಾಲಾರಸದಲ್ಲಿರುವಂತಹ ಅಮೈಲೇಸ್ ಕಿಣ್ವ ಪಿಷ್ಟ ರೂಪದ ಆಹಾರವನ್ನು ಸಕ್ಕರೆ ರೂಪಕ್ಕೆ ಬದಲಾವಣೆಗೊಳಿಸ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್, ಜೀರ್ಣಕಾರಿ ಕಿಣ್ವಗಳ ಕಾರ್ಯವೇನು? ಮಾನವರಲ್ಲಿ ಕಂಡುಬರುವ ರಾಸಾಯನಿಕ ಜೀರ್ಣಕ್ರಿಯೆಯ ಮಹತ್ವವೇನು? ಅದು ಇಲ್ಲಿ ವೆರಿ ಇಂಪಾರ್ಟೆಂಟ್, ಕಿಣ್ವಗಳ ಪಾತ್ರವೇನು ಅನ್ನುವಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇಲ್ಲಿ ನಾವು ನೋಡ್ತಾ ಹೋಗೋಣ. ಅಮೈಲೇಸ್ ಅನ್ನುವಂಥ ಕಿಣ್ವ ಆಹಾರದಲ್ಲಿರುವ ಪಿಷ್ಟವನ್ನು ಸಕ್ಕರೆಯಾಗಿ ವಿಭಜಿಸುತ್ತದೆ. ಪೆಪ್ಸಿನ್ ಇದು ಪ್ರೋಟೀನನ್ನು ಪೆಪ್ಟೈಡ್ ಅಥವಾ ಅಮೈನೋ ಆಮ್ಲವಾಗಿ ಪರಿವರ್ತನೆ ಮಾಡ್ತದೆ, ಪ್ರೋಟೀನನ್ನು ಜೀರ್ಣಿಸ್ತದೆ ಅಂತ ಕರಿಬೋದು, ಇದನ್ನು ಮಾಡ್ಬೋದು. ಲೈಪೇಸ್ ಇದು ಲಿಪಿಡ್ಗಳನ್ನು ಗ್ಲಿಸರಾಲ್ ಅಥವಾ ಕೊಬ್ಬಿನ ಆಮ್ಲಗಳಾಗಿ ವಿಭಜಿಸ್ತದೆ. ಟ್ರಿಪ್ಸಿನ್ ಇದು ಕೂಡ ಪ್ರೋಟೀನನ್ನು ಜೀರ್ಣಿಸ್ತದೆ. ಲ್ಯಾಕ್ಟೇಸ್ ಇದು ಲ್ಯಾಕ್ಟೋಸ್ ಅಥವಾ ಸಕ್ಕರೆ ಮತ್ತು ಗ್ಲೂಕೋಸ್ ಆಗಿ ವಿಭಜನೆ ಮಾಡ್ತದೆ. ಇನ್ನು ಸುಕ್ರೇಸ್ ಇದು ಸುಕ್ರೋಸನ್ನು ಫ್ರಕ್ಟೋಸ್ ಅಥವಾ ಗ್ಲೂಕೋಸ್ ಆಗಿ ವಿಭಜಿಸ್ತದೆ. ಓಕೆ, ಇಲ್ಲಿ ವೆರಿ ಇಂಪಾರ್ಟೆಂಟ್ ನೋಡ್ಬೇಕು ನಾವು. ಅಮೈಲೇಸ, ಪೆಪ್ಸಿನ್ನ, ಲೈಪೇಸ, ಟ್ರಿಪ್ಸಿನ್ನ, ಲ್ಯಾಕ್ಟೇಸ, ಸುಕ್ರೇಸ ಇವು ಜೀರ್ಣಕ್ರಿಯೆಯಲ್ಲಿ ಹೆಲ್ಪ್ ಆಗುವಂತಹ ಕೆಲವೊಂದಿಷ್ಟು ವೆರಿ ಇಂಪಾರ್ಟೆಂಟ್ ಕಿಣ್ವಗಳಾಗಿರ್ತವೆ. ಓಕೆ, ನೀವೇನು ಬರಿಬಹುದು ಅಂದರೆ ಅಮೈಲೇಸ್ ಪಿಷ್ಟವನ್ನು ಸಕ್ಕರೆಯಾಗಿ ಬದಲು ಮಾಡ್ತದೆ, ಪೆಪ್ಸಿನ ಪ್ರೋಟೀನನ್ನು ಜೀರ್ಣಿಸ್ತದೆ, ಲೈಪೇಸ ಲಿಪಿಡ್ಗಳನ್ನು ಜೀರ್ಣಿಸ್ತದೆ, ಟ್ರಿಪ್ಸಿನ ಪ್ರೋಟೀನನ್ನು ಜೀರ್ಣಿಸ್ತದೆ, ಲ್ಯಾಕ್ಟೇಸ ಲ್ಯಾಕ್ಟೋಸನ್ನು ಅಥವಾ ಈ ಇದನ್ನು ಜೀರ್ಣಿಸ್ತದೆ, ಹಾಲಿನಲ್ಲಿರುವಂತಹ ಕೊಬ್ಬಿನ ಅಂಶವನ್ನು. ಇನ್ನು ಸುಕ್ರೇಸ ಸಕ್ಕರೆ ಪ್ರಮಾಣವನ್ನು ಜೀರ್ಣಿಸ್ತದೆ ಅಂತ ಬರೆದ್ರೆ ಸಾಕು. ಓಕೆ, ನೆಕ್ಸ್ಟ್, ಮಾನವನ ಸಣ್ಣ ಕರುಳಿನಲ್ಲಿ ನಡೆಯುವಂಥ ಪಚನ ಕ್ರಿಯೆಯನ್ನು ವಿವರಿಸಿರಿ. ಅಥವಾ ಜೀರ್ಣಾಂಗ ವ್ಯೂಹದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುವುದು ಸಣ್ಣ ಕರಳು, ಇದರ ಪಾತ್ರವೇನು ಅಂತ ಕೇಳಿದ್ದಾರೆ. Very important. ಸಣ್ಣ ಕರುಳಿನಲ್ಲಿರುವಂಥ ಭಿತ್ತಿಯು ಗ್ರಂಥಿಗಳನ್ನು ಹೊಂದಿದ್ದು ಕರುಳಿನ ರಸವನ್ನು ಸ್ರವಿಸ್ತದೆ ಒಳಗೆ ತಾನೇ. ಇದರಲ್ಲಿರುವಂಥ ಕಿಣ್ವಗಳು ಅಂತಿಮವಾಗಿ ಪ್ರೋಟೀನನ್ನು ಅಮೈನೋ ಆಮ್ಲಗಳಾಗಿ, ಕಾರ್ಬೋಹೈಡ್ರೇಟನ್ನು ಗ್ಲೂಕೋಸ್ ಆಗಿ, ಕೊಬ್ಬುಗಳನ್ನು ಕೊಬ್ಬಿನ ಆಮ್ಲವಾಗಿ ಪರಿವರ್ತನೆಗೊಳಿಸ್ತವೆ. ಇದು ವೆರಿ ಇಂಪಾರ್ಟೆಂಟ್. ಇನ್ನು ನೆಕ್ಸ್ಟ್, ಸಣ್ಣ ಕರುಳಿನ ಒಳಗೋಡೆಗಳು ವಿಲ್ಲೈಗಳೆಂಬ ಅಸಂಖ್ಯಾತ ಬೆರಳಿನಾಕಾರದ ರಚನೆಗಳನ್ನ ಹೊಂದಿದ್ದು ಈ ಆಹಾರದಲ್ಲಿರುವ ಪೋಷಕಾಂಶಗಳನ್ನ ಹೀರಿಕೊಳ್ಳೋಕೆ ಇವು ಸಹಾಯ ಮಾಡ್ತದೆ. ಎರಡು ಅಂಶಗಳನ್ನ ಬರೆದ್ರೆ ಸಾಕು. ಇನ್ನು ನಮ್ಮ ಜೀರ್ಣಕ್ರಿಯೆಯ ಕೊನೆಯ ಹಂತವೇ ಸಣ್ಣ ಕರಳಾಗಿರೋದ್ರಿಂದ ಅಲ್ಲಿ 200% ಎಲ್ಲವೂ ಕೂಡ ಜೀರ್ಣ ಆಗಿನ ದೊಡ್ಡ ಕರಳಿಗೆ ಟ್ರಾನ್ಸ್ಫರ್ ಆಗ್ತಿರ್ತದೆ. ಓಕೆ, ಎಸ್, ನೆಕ್ಸ್ಟ್ ಕ್ವಶನ್. ವಿವಿಧ ಪ್ರಾಣಿಗಳಲ್ಲಿ ಗ್ಲೂಕೋಸ್ನ ಉತ್ಕರ್ಷಣದಿಂದ ಶಕ್ತಿಯನ್ನು ಒದಗಿಸುವ ವಿಭಿನ್ನ ಪ್ರಕ್ರಿಯೆ ಯಾವುದು ಅಂತ ಕೇಳಿದ್ದಾರೆ. ಅಥವಾ ಇದೇ ಕ್ವಶನನ್ನು ಹೆಂಗೆ ಕೇಳ್ಬೋದು ಅಂದ್ರೆ ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟದ ನಡುವಿನ ವ್ಯತ್ಯಾಸವೇನು ಅಂತ ಕೇಳ್ಬೋದು. ಅಂದರೆ ನಮ್ಮ ಒಳಗೆ ಆಂತರಿಕ ಉಸಿರಾಟದ ಬಗ್ಗೆ ಇಲ್ಲಿ ಮಾಹಿತಿ ಅದ. ಅವಾಯುವಿಕ ಉಸಿರಾಟವನ್ನು ಫಸ್ಟ್ ನೋಡೋಣ. ಆಕ್ಸಿಜನ್ನ ಅನುಪಸ್ಥಿತಿ ಇರ್ತದೆ, ಯಾವುದೇ ಆಕ್ಸಿಜನ್ ಇರಂಗಿಲ್ಲ. ಇನ್ನು ಅಪೂರ್ಣ ಉತ್ಕರ್ಷಣೆ ನಡೀತದೆ, ಅಥವಾ ಇಲ್ಲೇನು ಬರಿಬೋದು, ಈಸ್ಟ್ನ ಕೋಶಗಳಲ್ಲಿ ನಡೀತದೆ ಅಂತ ಕೂಡ ಬರಿಬೋದು. ಇಲ್ಲಿ ಉಂಟಾಗುವಂಥ ಉಪ ಉತ್ಪನ್ನಗಳು ಯಾವಂದ್ರೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಎಥನಾಲ್, ಕಡಿಮೆ ಶಕ್ತಿ ಬಿಡುಗಡೆ ಆಗ್ತಿರ್ತದೆ. ಓಕೆ, ಇನ್ನು ವಾಯುವಿಕ ಉಸಿರಾಟ, ಓಕೆ, ನಮ್ಮಲ್ಲಿ ಅದು ಒಂದು ಆಗುವಂಥ ಒಂದು ಉಸಿರಾಟ ನಮ್ಮ ಜೀವಕೋಶಗಳಲ್ಲಿ ಆಕ್ಸಿಜನ್ನ ಉಪಸ್ಥಿತಿಯಲ್ಲಿ ನಡೀತದೆ. ಜೀವಕೋಶದಲ್ಲಿ ಮುಖ್ಯವಾಗಿ ಮೈಟೋಕಾಂಡ್ರಿಯಾದಲ್ಲಿ ನಡೀತಿರ್ತದೆ. ಇದು ಸಂಪೂರ್ಣ ಉತ್ಕರ್ಷಣೆ ನಡೀತದೆ. ಉಪ ಉತ್ಪನ್ನಗಳು ಯಾವಂದ್ರೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆ ಆಗ್ತದೆ. ಇನ್ನು ಹೆಚ್ಚಿನ ಶಕ್ತಿ ಬಿಡುಗಡೆ ಆಗ್ತಿರ್ತದೆ. ಇದು ಕೂಡ ನನ್ನ ಪ್ರಕಾರ one of the important question. ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟದ ವ್ಯತ್ಯಾಸವನ್ನು ಬರೆಯಿರಿ ಅಂತ ಕೇಳ್ಬೋದು. ಅಥವಾ ಕ್ವಶನನ್ನು ಹೆಂಗೆ ಟ್ವಿಸ್ಟ್ ಮಾಡಿದ್ದಾರೆ ನೋಡ್ರಿ ಇಲ್ಲಿ. ಪ್ರಾಣಿಗಳಲ್ಲಿ ಗ್ಲುಕೋಸ್ನ ಉತ್ಕರ್ಷಣದಿಂದ ಶಕ್ತಿಯನ್ನು ಒದಗಿಸುವ ವಿಭಿನ್ನ ಪ್ರಕ್ರಿಯೆ ಯಾವುವು ಅನ್ನುವಂಥ ಕ್ವಶನ್ ಕೂಡ ಬರ್ಬೋದು. ಓಕೆ, ಹಾಗಾಗಿ ನಮ್ಮ ವಿದ್ಯಾರ್ಥಿಗಳಲ್ಲಿ ಏನು ಕೊರತೆ ಅಂದ್ರೆ ಅವ್ರಿಗೆ ಉತ್ತರ ಗೊತ್ತಿರ್ತದೆ, ಬಟ್ ಕ್ವಶನನ್ನು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋದಿಲ್ಲ. ಹಾಗಾಗಿ ಹಲವಾರು ವಿದ್ಯಾರ್ಥಿಗಳು ಕಡಿಮೆ ಮಾರ್ಕ್ಸನ್ನು ತೊಗೊಳಕ್ಕೆ ಕೂಡ ಇದೊಂದು ಮೇಜರ್ ಕಾರಣ. ಹಾಗಾಗಿ ಕ್ವಶನನ್ನು ಫಸ್ಟ್ ತಿಳ್ಕೊರ್ ಚೆನ್ನಾಗಿ, ಏನು ಕೇಳತ್ತಾರೋ, ಎದ್ರ ಬಗ್ಗೆ ಕೇಳತ್ತಾರೋ. ಮುಖ್ಯವಾಗಿ ವಿಜ್ಞಾನ ಮತ್ತು ಗಣಿತದಲ್ಲಿ ಟ್ವಿಸ್ಟ್ ಮಾಡ್ತಾರೆ ಕ್ವಶನನ್ನು, ನಿಮ್ಗೆ ಅರ್ಥ ಆಗದೇ ಇರುವ ಟೈಪ್ ಇರುವಂಗೆ ಕೇಳ್ತಿರ್ತಾರೆ. ಹಾಗಾಗಿ ಸಂಪೂರ್ಣವಾದಂಥ ಅಧ್ಯಯನದಲ್ಲಿ ನೀವು ತೊಡಗಬೇಕು ಇನ್ಮೇಲೆ. ಅದಕ್ಕೆ ಇನ್ನೊಂದು ವರ್ಡ್ ಏನಿರ್ತದೆ, ಅದಕ್ಕೆ ಇನ್ನೊಂದು ಪದ ಏನಿರ್ತದೆ, ಅದ್ರ ಮ್ಯಾಗೆಲ್ಲ ಕಡೆನೂ ಗಮನ ಇರಬೇಕಾಗ್ತದೆ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ನೆಲವಾಸಿಗಳಿಗೆ ಹೋಲಿಸಿದರೆ ಜಲವಾಸಿಗಳ ಉಸಿರಾಟದ ದರವು ಅಧಿಕವಾಗಿರ್ತದೆ. ಇದಕ್ಕೆ ರೀಸನ್ ಏನು ಬರಿಬೋದು ನೀವು ಅಂತ ಕೇಳಿದ್ದಾರೆ. ಅಥವಾ ಉಸಿರಾಟಕ್ಕೆ ಆಕ್ಸಿಜನ್ ಪಡೆದುಕೊಳ್ಳಲು ಸಂಬಂಧಿಸಿದಂತೆ ಜಲಜೀವಿಗಳಿಗಿಂತ ನೆಲಜೀವಿಗಳು ಹೊಂದಿರುವ ಅನುಕೂಲತೆಗಳೇನು ಅನ್ನುವಂಥ ಪ್ರಶ್ನೆ 2 ಮಾರ್ಕ್ಸಿಗೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಲೈಡ್ ಕ್ವಶನ್.
ಭೂವಾಸಿ ಪ್ರಾಣಿಗಳಿಗಿಂತ ಜಲವಾಸಿ ಪ್ರಾಣಿಗಳ ಉಸಿರಾಟದ ದರ ಯಾಕೆ ಸ್ಪೀಡಾಗಿರ್ತೈತಿ ಅನ್ನುವಂಥದ್ದು ಕೇಳಿದ್ದಾರೆ. ಇಲ್ಲೇನಿಲ್ಲ, ಒಂದು ವೆರಿ ಇಂಪಾರ್ಟೆಂಟ್ ಕೀವರ್ಡ್ ಏನಂದ್ರೆ ಆಕ್ಸಿಜನ್ನ ಪ್ರಮಾಣ. ಓಕೆ, ಭೂವಾಸಿಗಳಿಗೆ ಅಥವಾ ನೆಲವಾಸಿಗಳಿಗೆ ಹೆಚ್ಚಿನ ಆಕ್ಸಿಜನ್ನ ಪ್ರಮಾಣ ಇರ್ತದೆ, ಅವು ಆರಾಮ ಉಸಿರಾಡ್ತವೆ. ಇನ್ನು ಜಲವಾಸಿ ಅಥವಾ ನೀರಿನಲ್ಲಿರುವಂಥ ಪ್ರಾಣಿಗಳ ಆಕ್ಸಿಜನ್ನ ಕೊರತೆ ಇರ್ತದೆ, ಹಾಗಾಗಿ ಅವು ಉಸಿರಾಟದ ದರ ಹೆಚ್ಚಿರ್ತವೆ, ಸಾಕಷ್ಟು ವೇಗವಾಗಿರ್ತವೆ. ಓಕೆ, ನೀವೇನು ಬರಿಬೇಕಂದ್ರೆ ಗಾಳಿಯಲ್ಲಿರುವ ಆಕ್ಸಿಜನ್ ಪ್ರಮಾಣಕ್ಕೆ ಹೋಲಿಸಿದರೆ ನೀರಿನಲ್ಲಿ ಇರುವಂಥ ಆಕ್ಸಿಜನ್ ಪ್ರಮಾಣ ಕಡಿಮೆ ಇರ್ತದೆ, ಹಾಗಾಗಿ ಅವುಗಳ ಉಸಿರಾಟದ ದರ ವೇಗವಾಗಿರ್ತದೆ. ಇಷ್ಟು ಬರೆದ್ರೆ ಸಾಕು. ಇನ್ನು ನಮ್ಮ ಜಠರದಲ್ಲಿರುವಂಥ ಆಮ್ಲದ ಪಾತ್ರವೇನು? ಯಾವ ಆಮ್ಲ? HCl ಆಮ್ಲ, ಹೈಡ್ರೋಕ್ಲೋರಿಕ್ ಆಮ್ಲದ ಪಾತ್ರ ಏನು ಅಂತ ಕೇಳಿದ್ದಾರೆ. ಹಾಗಾದರೆ ಅದರ ಪಾತ್ರ ಏನು? ಹೈಡ್ರೋಕ್ಲೋರಿಕ್ ಆಮ್ಲವು ಪೆಪ್ಸಿನ್ ಕಿಣ್ವದ ಕ್ರಿಯೆಯಿಂದ ಉತ್ತೇಜಿಸುವ ಆಮ್ಲೀಯ ಮಾಧ್ಯಮವನ್ನು ಉಂಟು ಮಾಡ್ತದೆ. ಆಹಾರದಲ್ಲಿರುವ ಹಾನಿಕಾರಕ ಸೂಕ್ಷ್ಮಜೀವಿಗಳನ್ನ ಕೊಲ್ತಿರ್ತದೆ, ಆಹಾರವನ್ನು ಜೀರ್ಣ ಮಾಡೋಕೆ ಹೆಲ್ಪ್ ಮಾಡ್ತದೆ. ಓಕೆ, ಎಷ್ಟು ಬರ್ತದೆ ಸಾಕು. ಇನ್ನು ಸ್ನಾಯು ಸೆಳೆತ ಏಕೆ ಉಂಟಾಗುತ್ತದೆ? ನಮ್ಮ ದೇಹದ ಜೀವಕೋಶಗಳಿಗೆ ಆಮ್ಲಜನಕದ ಕೊರತೆಯಾದಾಗ ಏನಾಗ್ತದೆ ಅನ್ನುವಂಥ ಕ್ವಶನನ್ನು ಕೇಳಿದ್ದಾರೆ. ಕೆಲವೊಮ್ಮೆ ನಮ್ಮ ಸ್ನಾಯು ಜೀವಕೋಶಗಳಲ್ಲಿ ಆಕ್ಸಿಜನ್ನ ಕೊರತೆಯಿಂದಾಗಿ ಪೈರುವೇಟ್ ಇದ್ದದ್ದೇ ಲ್ಯಾಕ್ಟಿಕ್ ಆಮ್ಲದ ಪರಿವರ್ತನೆಯನ್ನು ಹೊಂದುತ್ತಿರ್ತದೆ. ನಮಗೆ ಇದ್ರ ಬಗ್ಗೆ ಗೊತ್ತದೆ. ಈ ರೀತಿಯಲ್ಲಿ ತಕ್ಷಣದ ಚಟುವಟಿಕೆಯಿಂದ ಸ್ನಾಯುಗಳಲ್ಲಿ ಉಂಟಾದ ಲ್ಯಾಕ್ಟಿಕ್ ಆಮ್ಲವು ಸೆಳೆತಕ್ಕೆ ಕಾರಣವಾಗ್ತಿರ್ತದೆ. ಓಕೆ, ಸ್ನಾಯುಗಳ ನೋವಿಗೆ ಕಾರಣವಾಗ್ತಿರ್ತದೆ ಅಥವಾ ಸ್ನಾಯುಗಳ ಹಿಡಿತಕ್ಕೆ ಕಾರಣ ಆಗ್ತಿರ್ತದೆ. ಇಲ್ಲಿ ಮುಖ್ಯವಾಗಿ ನಾವೇನು ಬರೀಬೇಕು, ಪೈರುವೇಟ್ ಇದ್ದಿದ್ದು ಲ್ಯಾಕ್ಟಿಕ್ ಆಮ್ಲವಾಗಿ ಉಪ ಉತ್ಪನ್ನವಾಗಿ ಬದಲಾಗ್ತಿರ್ತದೆ. ಯಾಕಂದ್ರೆ ಸ್ನಾಯು ಕೋಶಗಳಲ್ಲಿ ಆಕ್ಸಿಜನ್ನ ಕೊರತೆ ಇರ್ತದೆ. ನೆಕ್ಸ್ಟ್, ಸ್ತನಿಗಳಲ್ಲಿ ಮತ್ತು ಪಕ್ಷಿಗಳಲ್ಲಿ ಆಕ್ಸಿಜನ್ಯುಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತ ಪ್ರತ್ಯೇಕಿಸುವ ಅಗತ್ಯವೇನಿದೆ ಅಂತ ಕೇಳಿದರೆ, ಇಲ್ಲಿ ಮುಖ್ಯವಾಗಿ ಅತ್ಯಂತ ಹೆಚ್ಚಿನ ಚಟುವಟಿಕೆಗಳಿಂದ ಕೂಡಿರುವಂತಹ ಪ್ರಾಣಿಗಳ ಗುಂಪಲ್ಲಿ ನಾವು ಸ್ತನಿಗಳನ್ನು ಮತ್ತು ಪಕ್ಷಿಗಳನ್ನು ನೋಡಬಹುದು. ಇಲ್ಲಿ ಹೆಚ್ಚಿನ ಶಕ್ತಿಯ ಅಗತ್ಯವಿರುವಂತಹ ಕಾರಣ ಆಕ್ಸಿಜನ್ಯುಕ್ತ ಮತ್ತು ಆಕ್ಸಿಜನ್ ರಕ್ತ ಪ್ರತ್ಯೇಕಿಸುವಂತಹ ಮೂಲಭೂತವಾದಂಥ ಅಗತ್ಯ ಇಲ್ಲಿ ಕಂಡುಬರುತ್ತದೆ. ಓಕೆ, ಅಂದರೆ ಆಕ್ಸಿಜನ್ ಇರುವಂತಹ ರಕ್ತ ಇದ್ದರೆ ಮಾತ್ರ ನಮ್ಮಲ್ಲಿ ಎಲ್ಲ ಜೀವಕೋಶಗಳಿಗೂ ಏನಿರ್ತದೆ, ಶಕ್ತಿ ಸಿಗ್ತಿರ್ತದೆ. ಹಾಗಾಗಿ ನಾವು ಪೂರ್ತಿಯಾದಂಥ ಹೆಚ್ಚಿನ ಚಟುವಟಿಕೆಯಿಂದ ಇರುವ ಕಾರಣ ನಮ್ಮಲ್ಲಿ ರಕ್ತದ ಪ್ರತ್ಯೇಕತೆ ಅತ್ಯ ಅಗತ್ಯವಾಗಿರ್ತದೆ. ಓಕೆ, ಇನ್ನು ಮನುಷ್ಯರಲ್ಲಿ ಸಾಗಾಣಿಕಾ ವ್ಯೂಹದ ಘಟಕಗಳು ಯಾವುವು ಮತ್ತು ಅವುಗಳ ಕಾರ್ಯ ಏನು ಅಂತ ಕೇಳಿದರೆ, ಸಾಗಾಣಿಕಾ ವ್ಯೂಹದ ಘಟಕಗಳನ್ನ ನೋಡಿದ್ವು ಅಂದ್ರೆ ಮೇನ್ ಇಂಪಾರ್ಟೆಂಟ್ ಹೃದಯ. ಹೃದಯ ಏನು ಮಾಡ್ತದೆ? ಆಮ್ಲಜನಕ ಸಹಿತ ರಕ್ತ ಮತ್ತು ಆಮ್ಲಜನಕ ರಹಿತ ರಕ್ತವನ್ನು ಪ್ರತ್ಯೇಕಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಆಮ್ಲಜನಕ ಇಲ್ಲದೇ ಇರುವಂಥ ರಕ್ತಗಳನ್ನ ಶ್ವಾಸಕೋಶಕ್ಕೆ ಕಳುಹಿಸಿ ಅಲ್ಲಿಂದ ಆಮ್ಲಜನಕ ಇರುವ ರಕ್ತಗಳನ್ನ ದೇಹದ ಎಲ್ಲ ಭಾಗಗಳಿಗೂ ಕಳಿಸುವಂಥ ಪ್ರಮುಖ ಕಾರ್ಯವನ್ನು ನಮ್ಮ ಹೃದಯ ಮಾಡ್ತಿರ್ತದೆ, ಪಂಪ್ ವ್ಯವಸ್ಥೆಯನ್ನು ಮಾಡ್ತಿರ್ತದೆ.
ಇನ್ನು ರಕ್ತದ ಮೇನ್ ಇಂಪಾರ್ಟೆನ್ಸ್ ಏನು ಅಂದ್ರೆ ಎಲ್ಲ ಜೀವಕೋಶಗಳಿಗೂ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುವಂತಹ ಒಂದು ದ್ರವ ಮಾಧ್ಯಮವಾಗಿ ಇದು ವರ್ಕ್ ಮಾಡ್ತಿರ್ತದೆ. ಇನ್ನು ರಕ್ತನಾಳಗಳು ಯಾವ್ಯಾವು ಅಂದ್ರೆ ಅಭಿಧಮನಿ, ಅಪಧಮನಿ ಮತ್ತು ಲೋಮನಾಳಗಳಂತ ಹೇಳಿ ಬರ್ತಾವೆ. ಅಭಿಧಮನಿಗಳು ಏನು ಮಾಡ್ತಾವೆ? ದೇಹದ ಎಲ್ಲ ಭಾಗದಿಂದ ರಕ್ತವನ್ನು ಹೃದಯಕ್ಕೆ ತರ್ತಾವೆ. ಅಪಧಮನಿಗಳು ಹೃದಯದಿಂದ ಶುದ್ಧ ರಕ್ತವನ್ನು ದೇಹದ ಎಲ್ಲ ಭಾಗಗಳಿಗೂ ಕೊಂಡೊಯ್ತವೆ. ಇನ್ನು ದುಗ್ಧರಸದ ಪಾತ್ರವೇನು ಅಂತ ಕೇಳ್ತಾರೋ, ಸಣ್ಣ ಕರುಳಿನಲ್ಲಿ ಜೀರ್ಣವಾದಂತಹ ಕೊಬ್ಬನ್ನು ಇದು ಎಲ್ಲ ಕಡೆ ದೇಹದಲ್ಲಿ ಎಲ್ಲ ಕಡೆ ಸಾಗಿಸ್ತಿರ್ತದೆ. ಓಕೆ, ಮತ್ತು ಕೆಲವು ಭಾಗದಿಂದ ಸ್ರವಿಕೆಯಾದಂಥ ಹೆಚ್ಚುವರಿ ನೀರನ್ನು ರಕ್ತಕ್ಕೆ ಬಿಡುಗಡೆಗೊಳಿಸುವಂಥ ಪಾತ್ರವನ್ನು ಕೂಡ ದುಗ್ಧರಸ ಮಾಡ್ತಿರ್ತದೆ. Very important. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಸಸ್ಯಗಳಲ್ಲಿ ಕ್ಸೈಲಮ್ ಮತ್ತು ಪ್ಲೋಯಮ್ನ ಕಾರ್ಯವೇನು? ಸಸ್ಯಗಳಲ್ಲಿ ನೀರು ಮತ್ತು ಆಹಾರದ ಸಾಗಾಣಿಕೆ ಯಾವ ರೀತಿ ಆಗ್ತದೆ? ಕ್ಸೈಲಮ್ ಮತ್ತು ಪ್ಲೋಯಮ್ನ ನಡುವಿನ ವ್ಯತ್ಯಾಸ ಬರೆಯಿರಿ. ಹೆಚ್ಚು ಸಂಕೀರ್ಣ ಸಸ್ಯಗಳ ಸಾಗಾಣಿಕೆ ವ್ಯವಸ್ಥೆ ಘಟಕಗಳ್ಯಾವುವು? ಇವೆಲ್ಲವೂ ಕೂಡ ಒಂದೇ ಕ್ವಶನ್, ಒಂದೇ ಮೀನಿಂಗನ್ನು ನೀಡುವಂಥ ಕ್ವಶನ್ಗಳಾಗಿದ್ದಾವೆ. ಹಾಗಾಗಿ ನೀವು ಈ ಕ್ವಶನ್ ಮ್ಯಾಗ ಗಮನ ಇಡಬೇಕು, ಏನು ಮೀನಿಂಗನ್ನು ಕೊಡತ್ತಿದ್ದಾವೆ ಅಂತೇಳಿ. ಓಕೆ, ನೀವು ನೈನ್ತ್ ಇದ್ದಾಗ ನೋಡಿರ್ತೀರಿ ಸಂಕೀರ್ಣ ಶಾಶ್ವತ ಅಂಗಾಂಶಗಳು ಅಂಥೇಳಿ. ಓಕೆ, ಸಸ್ಯಗಳಲ್ಲಿರುವ ಸಂಕೀರ್ಣ ಶಾಶ್ವತ ಅಂಗಾಂಶಗಳು ಯಾವ್ಯಾವು ಅಂದ್ರೆ ಇವೇ ಕ್ಸೈಲಮ್ ಮತ್ತು ಪ್ಲೋಯಮ್ಗಳು. ಹಾಗಾಗಿ ಈ ಪ್ರಶ್ನೆಯನ್ನು ಈ ರೀತಿಯಾಗಿ ಕೇಳುವಂಥ ಚಾನ್ಸಸ್ ಕೂಡ ಇರ್ತದೆ. ಓಕೆ, ಈ ಎಲ್ಲ ಪ್ರಶ್ನೆಗೂ ನಾವು ಏನಂತ ಉತ್ತರ ಬರಿಬೋದು ಅಂದ್ರೆ ಕ್ಸೈಲಮ್ ಮಣ್ಣಿನಿಂದ ಬೇರುಗಳು ಪಡೆದಂತಹ ನೀರನ್ನು ಮತ್ತು ಲವಣಗಳನ್ನು ಎಲೆಗಳಿಗೆ ಅಥವಾ ಸಸ್ಯದ ದೇಹದ ಎಲ್ಲ ಭಾಗಗಳಿಗೂ ಏಕಮುಖವಾಗಿ ಸಾಗಿಸುವಂತಹ ಅಂಗಾಂಶಗಳು. ಒಂದೇ ಥರ ಏಕಮುಖವಾಗಿ ಒಂದೇ ದಿಕ್ಕಿನಲ್ಲಿ ಹೋಗ್ತಿರ್ತಾವೆ ಕೆಳಗಿಂದ ಮ್ಯಾಗ. ಬಟ್ ಪ್ಲೋಯಮ್ಗಳು ಏನು ಮಾಡ್ತಿರ್ತಾವೆ ಅಂದ್ರೆ ಆಹಾರವನ್ನು ಸಸ್ಯದ ಎಲೆಗಳಲ್ಲಿ ತಯಾರಾದ ಆಹಾರವನ್ನು ಸಸ್ಯದ ಎಲ್ಲ ಭಾಗಗಳಿಗೂ ಸಾಗಿಸ್ತಿರ್ತಾವೆ. ಇದು ದ್ವಿಮುಖ ಚಲನೆಯನ್ನು ಹೊಂದಿರ್ತದೆ, ಕೆಳಗೂ ಬರ್ತಿರ್ತದೆ, ಮ್ಯಾಗೂ ಹೋಗ್ತಿರ್ತದೆ. ಇದರ ಬಗ್ಗೆ ವೆರಿ ಇಂಪಾರ್ಟೆಂಟ್, ನಿಮಗೆ ಗೊತ್ತಿರಬೇಕು ಕ್ಸೈಲಮ್ ಮತ್ತು ಪ್ಲೋಯಮ್ ಅಂಗಾಂಶಗಳ ಬಗ್ಗೆ. ಇನ್ನು ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ಮೂತ್ರದ ಪ್ರಮಾಣವನ್ನು ಹೇಗೆ ನಿಯಂತ್ರಿಸಲಾಗುತ್ತದೆ? ನಾವು ಚಳಿಗಾಲದಲ್ಲಿ ಹೆಚ್ಚು ಮೂತ್ರ ವಿಸರ್ಜಿಸುತ್ತೇವೆ, ಆದರೆ ಬೇಸಿಗೆ ಕಾಲದಲ್ಲಿ ಕಡಿಮೆ ಮೂತ್ರ ವಿಸರ್ಜಿಸುತ್ತವೆ. ಯಾಕೆ ಈ ರೀತಿ ಆಗ್ತಿರ್ತದೆ? One of the applied question. ಈ ಕ್ವಶನ್ ಬಗ್ಗೆ ನಮಗೆ ಅರಿವಿರಬೇಕು. ಫಸ್ಟ್, ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ಮೂತ್ರದ ಪ್ರಮಾಣ ಪಿಟ್ಯುಟರಿ ಗ್ರಂಥಿಯಲ್ಲಿ ಉತ್ಪತ್ತಿಯಾಗುವ ಆ್ಯಂಟಿಡಿ ಯುರೇಟಿಕ್ ಹಾರ್ಮೋನಿಂದ ನಿಯಂತ್ರಿಸಲ್ಪಡುತ್ತದೆ. It means ನಿಯಂತ್ರಣ ಆಗ್ತಿರ್ತದೆ. ಮೂತ್ರಕೋಶದಲ್ಲಿ ಮೂತ್ರದ ಸ್ಟೋರೇಜ್ ಕೂಡ ನಮಗೆ ಮೆದುಳಿಗೆ ಸಂದೇಶಗಳು ಹೋಗ್ತಿರ್ತಾವೆ. ಇನ್ನು ವೆರಿ ಇಂಪಾರ್ಟೆಂಟ್, ಚಳಿಗಾಲದಲ್ಲಿ ರಕ್ತದಲ್ಲಿ ಅಧಿಕ ಪ್ರಮಾಣದ ನೀರಿರುವುದರಿಂದ ಸಾರರಿಕ್ತ ಮೂತ್ರ ಉತ್ಪತ್ತಿಯಾಗುತ್ತದೆ. ಬೇಸಿಗೆ ಕಾಲದಲ್ಲಿ ರಕ್ತದಲ್ಲಿ ಕಡಿಮೆ ಪ್ರಮಾಣದ ನೀರಿರುವುದರಿಂದ ಸಾರೀಕೃತ ಮೂತ್ರ ಉತ್ಪತ್ತಿಯಾಗುತ್ತದೆ. ಇಲ್ಲಿ ಸಾರರಿಕ್ತ ಅಂದರೆ ಡೈಲ್ಯೂಟೆಡ್, ಅಂದರೆ ನೀರು, ಹೆಚ್ಚಿನ ನೀರು ಇರುವುದರಿಂದ ಆ ರೀತಿಯಾಗಿ ಹೆಚ್ಚಾಗಿ ನಮಗೆ ಚಳಿಗಾಲದಲ್ಲಿ ಆಗಿರ್ಬೋದು ಅಥವಾ ಮಳೆಗಾಲದಲ್ಲಿ ಆಗಿರ್ಬೋದು ಮೂತ್ರ ವಿಸರ್ಜನೆ ಹೆಚ್ಚಾಗಿ ಆಗ್ತಿರ್ತವೆ. ಇಲ್ಲಿ ಸಾರೀಕೃತ ಅಂದರೆ ಕಾನ್ಸಂಟ್ರೇಟೆಡ್ ಆಗಿರ್ತದೆ, ನೀರಿನ ಪ್ರಮಾಣ ಕಡಿಮೆ ಇರ್ತದೆ ದೇಹದಲ್ಲಿ, ಹಾಗಾಗಿ ನಮಗೆ ಮೂತ್ರ ಕಡಿಮೆ ಆಗ್ತಿರ್ತದೆ ಯಾವಾಗ? ಬೇಸಿಗೆ ಕಾಲದಲ್ಲಿ. ಓಕೆ, ಏನು ಲಾಸ್ಟ್ ಕ್ವಶನ್.
ಸಸ್ಯಗಳು ತಮ್ಮ ದೇಹದಿಂದ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕುತ್ತವೆ ಎಂದು ಹೇಗೆ ಹೇಳುವಿರಿ? ಸಸ್ಯಗಳು ತಮ್ಮ ದೇಹದಿಂದ ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕಲು ಬಳಸುವ ವಿಧಾನಗಳು ಯಾವುವು ಅಥವಾ ತಂತ್ರಗಳು ಯಾವುವು ಅಂತ ನೋಡಿದ್ವು ಅಂದ್ರೆ ಇಲ್ಲಿ ನಮಗೆ ಹಲವಾರು ಆನ್ಸರ್ಗಳು ಸಿಗ್ತಾವೆ. ಸಸ್ಯಗಳು ತಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ಘನ ತ್ಯಾಜ್ಯಗಳನ್ನು ಒಣ ಎಲೆ, ಒಣಗಿದ ಎಲೆ ಅಥವಾ ಒಣಗಿದ ಹೂವು, ತೊಗಟೆಗಳ ಮೂಲಕ ಹೊರಗೆ ಹಾಕ್ತವೆ. ಇನ್ನು ನೆಕ್ಸ್ಟ್ ಹೆಚ್ಚುವರಿ ನೀರನ್ನು ಬಾಷ್ಪ ವಿಸರ್ಜನೆಯ ಮೂಲಕ ಹೊರಗೆ ಹಾಕ್ತಿರ್ತಾವೆ. ಬಾಷ್ಪ ವಿಸರ್ಜನೆ ಸಮಯದಲ್ಲಿ ಆಕ್ಸಿಜನ್ ಮತ್ತು ಉಸಿರಾಟದ ಸಮಯದಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಹೊರಗೆ ಹಾಕ್ತಿರ್ತಾವೆ. ಓಕೆ, ಸಸ್ಯಗಳು ತಮ್ಮ ಸುತ್ತಲಿನ ಮಣ್ಣಿನಲ್ಲಿ ಕೂಡ ಕೆಲವು ತ್ಯಾಜ್ಯಗಳನ್ನ ಹೊರಗೆ ಬಿಡ್ತಿರ್ತಾವೆ. ಇವೆಲ್ಲ ಪಾಯಿಂಟ್ಗಳು ಕೂಡ ಸಸ್ಯದ ವಿಸರ್ಜನೆಯ ಒಂದು ಕೆಲವೊಂದಿಷ್ಟು ಮುಖ್ಯವಾದಂಥ ಅಂಶಗಳು. ಓಕೆ, ಎಸ್ ವಿದ್ಯಾರ್ಥಿಗಳೇ, ಇಲ್ಲಿ ತನಕ ನಾವು 20 ಪ್ರಶ್ನೆಗಳನ್ನು ವೆರಿ ಇಂಪಾರ್ಟೆಂಟ್, ನಿಮ್ಮ ಪುಸ್ತಕದಲ್ಲಿಲ್ಲ, ಎಲ್ಲೂ ಇಲ್ಲ, ನಿಮ್ಮ ಬುಕ್ನಲ್ಲೂ ಸಿಗೋದಿಲ್ಲ. ಇಂಥ ಪ್ರಶ್ನೆಗಳನ್ನ ನಾನು ನಿಮ್ಮನ್ನು ತೊಗೊಂಡು ಬಂದಿದ್ನಿ. ಇದಕ್ಕೆ ನಾವು Question Bank ಅಂತ ಹೇಳಿ ಕರಿಬೋದು. ಇಂತಹ ಅಪ್ಲೈಡ್ ಕ್ವಶನ್ಸ್ಗಳು ಅಥವಾ ಟ್ವಿಸ್ಟೇಬಲ್ ಕ್ವಶನ್ಸ್ಗಳು, ಒಂದೇ ಕ್ವಶನನ್ನು ಯಾವ್ಯಾವ ರೀತಿ ಕೇಳ್ಬೋದು ಅನ್ನೋದನ್ನು ನೋಡ್ತಾ ಹೋಗಿದ್ವಿ. ಇವೆಲ್ಲವೂ ಕೂಡ ನಿಮ್ಮ board exam very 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 important ಆಗೇ ಆಗ್ತವೆ. ಹಾಗಾಗಿ ಸಾಧ್ಯವಾದಷ್ಟು ಇವನ್ನೆಲ್ಲ ನೋಟ್ ಮಾಡಿ ಇಟ್ಕೊಳ್ಳಿ. ಓಕೆ, ಕ್ಲಾಸ್ ಕೇಳುವಾಗ ಸರಿಯಾಗಿ ಕೇಳಿ, ನೋಟ್ ಮಾಡಿ. ಏನಾದರೂ ಅಂಡರ್ಸ್ಟ್ಯಾಂಡಿಂಗ್ ಆಗಲಿಲ್ಲ ಅಂದರೆ ಬೇಕಾದ್ರೆ ನನಗೆ ಕಮೆಂಟ್ ಮಾಡಿ ಕೆಳಗೆ, ನಾನು ಅದಕ್ಕೆ ನಿಮಗೆ ಉತ್ತರ ಹೇಳುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಓಕೆ, ನಿಮ್ಮ ಸ್ಟಡಿಯನ್ನು ಚುರುಕುಗೊಳಿಸ್ರಿ, ಜಾಗೃತರಾಗ್ರಿ. ಇನ್ನು ಕೆಲವೇ ಕೆಲವು ದಿನಗಳು ಮಾತ್ರ ಉಳಿದಾವು. ಓಕೆ, ಎಲ್ಲರಿಗೂ all the best. Thank you.